ಹೊಳಲ್ಕೆರೆ ಬೆಂಗಳೂರು ಮಾರ್ಗದಲ್ಲಿ ಸಂಚರಿಸುವ ರೈಲು ನಿಲುಗಡೆಗೆ ಹೊಳಲ್ಕೆರೆ ರೈಲ್ವೆ ಸ್ಟೇಷನ್ನಲ್ಲಿ ಹಸಿರು ನಿಶಾನೆ ತೋರಿಸಿದ ಸಂಸದ ಗೋವಿಂದ ಕಾರಜೋಳ ಹಾಗೂ ಶಾಸಕ ಡಾಕ್ಟರ್ ಎಂ ಚಂದ್ರಪ್ಪ. ಹೊಳಲ್ಕೆರೆ ತಾಲೂಕು ಸಾರ್ವಜನಿಕರ ಬಹುದಿನಗಳ ಬೇಡಿಕೆಯಾಗಿದ್ದ ಬೆಂಗಳೂರು ರೈಲು ನಿಲುಗಡೆ ಹೊಳಲ್ಕೆರೆ ಸ್ಟೇಷನ್ನಲ್ಲಿ ನಿಲ್ಲುವುದರ ಮೂಲಕ ಮೊದಲ ಹಂತದ ಜಯ ಸಿಕ್ಕಂತಾಗಿದೆ. ಆದರೂ ಈ ಮಾರ್ಗದಲ್ಲಿ ಸಂಚರಿಸುವ ಎಲ್ಲ ರೈಲುಗಳನ್ನು ಸಾರ್ವಜನಿಕರ ಹಿತದೃಷ್ಟಿಯಿಂದ ರೈಲು ನಿಲುಗಡೆ ಮಾಡಬೇಕು ಎಂದು ಸಾರ್ವಜನಿಕರ ಒತ್ತಾಯವಿದೆ. ಜನರ ಬೇಡಿಕೆಯನ್ನು ಈಡೇರಿಸುವಲ್ಲಿ ಸಂಸದ ಗೋವಿಂದ ಕಾರಜೋಳ ಮೊದಲ ಪ್ರಯತ್ನ ಕೈಗೊಂಡಿದ್ದು, ಮುಂದಿನ ದಿನಗಳಲ್ಲಿ ಇನ್ನಷ್ಟು ರೈಲುಗಳನ್ನು ನಿಲುಗಡೆ ಮಾಡಿಸಲು ಪ್ರಯತ್ನ ಮಾಡುವುದಾಗಿ ಭರವಸೆ ನೀಡಿದ್ದಾರೆ. ಇದೇ ಸಮಯದಲ್ಲಿ ಹೊಳಲ್ಕೆರೆ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎಂ ಚಂದ್ರಪ್ಪ, ಹೊಳಲ್ಕೆರೆ ಪುರಸಭೆಯ ಅಧ್ಯಕ್ಷರಾದ ವಿಜಯಸಿಂಹ ಕಾಟ್ರೋತ್, ಉಪಾಧ್ಯಕ್ಷರಾದ ಎಚ್ ಆರ್ ನಾಗರತ್ನ ವೇದಮೂರ್ತಿ ಸೇರಿದಂತೆ ಹಲವಾರು ಮುಖಂಡರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಹತ್ತು ಮೂವತ್ತೊಂದರವರೆಗೆ, ಸಂಜೆ ನಾಲ್ಕು ಗಂಟೆ ಐವತ್ತರಿಂದ ನಾಲ್ಕು ಗಂಟೆ ಐವತ್ತೊಂದರ ಮಿನಿಟ್ವರೆಗೂ ನಿಲ್ತದೆ. ಹೊಳಲ್ಕೆರೆ ರೈಲು ನಿಲ್ದಾಣದಲ್ಲಿ ಸಂಜೆ ಐದು ಗಂಟೆ ಇಪ್ಪತ್ತ್ಮೂರು ನಿಮಿಷದಿಂದ ಐದು ಗಂಟೆ ಇಪ್ಪತ್ನಾಲ್ಕು ನಿಮಿಷವರೆಗೂ ನಿಂದುವಂಥ ಒಂದು ವ್ಯವಸ್ಥೆ. ಎರಡು ಬಾರಿ, ಬೆಳಗ್ಗೆ ಒಂದು ಸಾರಿ, ಸಾಯಂಕಾಲ ಒಂದು ಬಾರಿ. ಈ ರೈಲು ನಿಲ್ಲಬೇಕು ಅಂಥೇಳಿ ಅನೇಕ ವರ್ಷಗಳಿಂದ ಬೇಡಿಕೆ ಇತ್ತು. ಮತ್ತು ಈ ಭಾಗದ ಜನರಿಗೆ ಅಷ್ಟೇ ಅಲ್ಲ, ಶಿವಮೊಗ್ಗ ಜಿಲ್ಲೆಯ ಜನರಿಗೂ ಕೂಡ ಇದೊಂದು ಅನುಕೂಲ ಆಗ್ತಕ್ಕಂಥ ರೈಲ್ವೆ ನಿಲ್ದಾಣಗಳಲ್ಲಿ ಎಲ್ಲರೂ ಕೂಡ ಇಲ್ಲಿಗೆ ಪ್ರಯಾಣ ಬೆಳೆಸ್ತಕ್ಕಂಥದ್ದು ಮತ್ತು ಅವರೆಲ್ಲರಿಗೂ ಅನುಕೂಲತೆ ಆಗಬೇಕು ಅಂಥೇಳಿ ಕೇಳ್ತಾ ಇದ್ದಾರೆ. ಇವತ್ತು ಕಳೆದ ಹತ್ತು ವರ್ಷಗಳಲ್ಲಿ ರೈಲ್ವೆ ಇಲಾಖೆಯಲ್ಲಿ ಶ್ರೀ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆದಮೇಲೆ ಬಹಳಷ್ಟು ಅಭಿವೃದ್ಧಿಯನ್ನು ಮಾಡಿದ್ದಾರೆ. ದೇಶದ ಪ್ರಧಾನಮಂತ್ರಿಗಳದ್ದು ಒಂದು ಗುರಿ ಅದ, ಮುಂದಿನ ಐದು ವರ್ಷದಲ್ಲಿ ಐವತ್ತೆಂಟು ಲಕ್ಷ ಕೋಟಿ ದೇಶದಲ್ಲಿ ರೈಲ್ವೆ ಅಭಿವೃದ್ಧಿಗೆ ಬಂಡವಾಳ ಹೂಡ್ತಕ್ಕಂಥದ್ದು ನಮ್ಮ ಪ್ರಧಾನಮಂತ್ರಿಗಳ ಒಂದು ಯೋಜನೆ ಇದೆ. ಮತ್ತು ಈಗಾಗಲೇ ಅದಕ್ಕೆ ಅನುಮೋದನೆಯನ್ನು ಕೂಡ ಕೊಟ್ಟಿದ್ದಾರೆ. ಮುಂದಿನ ಐದು ವರ್ಷದಲ್ಲಿ ಐವತ್ತೆಂಟು ಲಕ್ಷ ಕೋಟಿ ಹೂಡಿಕೆ ಮಾಡೋದ್ರ ಮೂಲಕ ಹೊಸ ಲೈನ್ಗಳ ವಿಸ್ತರಣೆ ಆಗ್ತಕ್ಕಂಥದ್ದು ಮತ್ತು ನಮ್ಮ ಎಂಪ್ಲಾಯೀಸಿಗೆ ಸೌಕರ್ಯ ಕೊಡ್ತಕ್ಕಂಥದ್ದು, ಪ್ರಯಾಣಿಕರಿಗೆ ಸೌಕರ್ಯ ಕೊಡ್ತಕ್ಕಂಥದ್ದು ಮತ್ತು ಮೂಲಭೂತ ಸೌಕರ್ಯಗಳ ಆಧುನೀಕರಣ ಮಾಡ್ತಕ್ಕಂಥದ್ದು. ಅದು ಅಲ್ಲದೇ ಪ್ರತಿ ದೇಶದ ಪ್ರತಿಯೊಂದು ಮೂಲೆಗೂ ರೈಲ್ವೆ ಜಾಲ ವಿಸ್ತರಣೆ ಮಾಡ್ತಕ್ಕಂಥದ್ದು. ನೂರ ಎಪ್ಪತ್ತು ಕಿಲೋಮೀಟರ್ ಡಬಲಿಂಗ್ ಡಬಲ್ ಲೈನ್ ಮಾಡಲಿಕ್ಕೆ ಮೂರು ಸಾವಿರದ ಎರಡು ನೂರು ಕೋಟಿ ರೂಪಾಯಿ ಡಿ ಪಿ ಆರ್ ತಯಾರಾಗಿ ರೈಲ್ವೆ ಇಲಾಖೆಗೆ ಹೋಗಿದೆ. ನನಗೆ ವಿಶ್ವಾಸದ ರೈಲ್ವೆ ಮಂತ್ರಿಗಳಾದ ಅಶ್ವಿನ್ ವೈಷ್ಣವ್ರವರು, ನಮ್ಮವರೇ ರೈಲು ರಾಜ್ಯ ಮಂತ್ರಿಗಳಾಗಿರ್ತಕ್ಕಂಥ ಸೋಮಣ್ಣವರು, ಪ್ರಧಾನಮಂತ್ರಿಗಳು ಇದಕ್ಕೆ ಒಪ್ಪಿಗೆ ಕೊಟ್ಟು ಆದಷ್ಟು ಬೇಗನೆ ಮೂರು ಸಾವಿರದ ಎರಡುನೂರು ಕೋಟಿ ಪ್ರಾಜೆಕ್ಟಿಗೆ ನಮಗೆ ಕೊಡ್ತಾರ ಅಂತಕ್ಕಂಥ ವಿಶ್ವಾಸ ನನಗಿದೆ. ಹೊಳಲ್ಕೆರೆ ಹೊಸದುರ್ಗ ರೂಟ್ ರೈಲ್ ನಿಲ್ದಾಣಗಳಲ್ಲಿ ವಿಶ್ವಮಾನವ ಎಕ್ಸ್ಪ್ರೆಸ್ ಹಾಗೂ ವಾಸ್ಕೋಡಿ ಗಾಮ ಎಕ್ಸ್ಪ್ರೆಸ್ ರೈಲ್ ನಿಲುಗಡೆಗೆ ನಾವು ಈಗಾಗಲೇ ರಾಮಗಿರಿ ರೈಲ್ ನಿಲ್ದಾಣದಲ್ಲಿ ವಾಸ್ಕೋಡಿ ಗಾಮ ರೈಲ್ ನಿಲ್ ನಿಲುಗಡೆಗೆ ಮನವಿನೂ ಕೂಡ ಮಾಡಿದ್ದೀನಿ. ಸ್ವತಃ ಅಶ್ ವೈ ರೈಲ್ ಮಂತ್ರಿಗಳಿಗೆ ಭೇಟಿಯಾಗಿ ಮಾತಾಡಿದ್ದೀನಿ ಮತ್ತು ನಮ್ಮವರೇ ಆಗಿರ್ತಕ್ಕಂಥ ಸೋಮಣ್ಣವ್ರ ಜೊತೆಯಲ್ಲೂ ಕೂಡ ಮಾತನಾಡಿದ್ದೀನಿ. ಮಾತನಾಡಿ ನಾವು ಈಗಾಗಲೇ ವಿನಂತಿಯನ್ನು ಮಾಡಿಕೊಂಡು ಆದಷ್ಟು ಬೇಗನೆ ಇದಕ್ಕೆಲ್ಲದಕ್ಕೂ ಕೂಡ ಅನುಮೋದನೆ ಸಿಗ್ತದಂತಕ್ಕಂಥ ವಿಶ್ವಾಸದೊಂದಿಗೆ ಇವತ್ತು.